ಹರೇ ಶ್ರೀನಿವಾಸ. ಮಂತ್ರಾಲಯ ಪ್ರಭುಗಳಾಗಿರ್ತಕ್ಕಂಥ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಧ್ಯಾರಾಧನೆ ಪ್ರಯುಕ್ತ ಶ್ರೀ ಕಮಲೇಶ ದಾಸರು ರಚಿಸಿರುವಂಥ ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೆ ಪದ್ಯದ ಹಾಡಿನ ಒಂದು ಅರ್ಥ ಚಿಂತನೆಯ ಜೊತೆಗೆ ಈ ಒಂದು ಪದ್ಯವನ್ನು ಗುರುಗಳ ಚರಣಾರವಿಂದಕ್ಕೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಈ ಒಂದು ಪದ್ಯದೊಳಗೆ ದಾಸರು ಗುರುಗಳಿಗೆ ಪ್ರಶ್ನೆಯನ್ನು ಮಾಡ್ತಾರ. ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೆ, ಶ್ರೀಕಾಂತ ನೊಲಿಸಿದುದು ಸಾಕಾಗಲಿಲ್ಲೆಂದು ಅಂತ ಕೇಳ್ತಾರೆ. ಭಗವಂತನಲ್ಲಿ ರಾಯರ ಮೂಲ ಅವತಾರ ಶಂಕುಕರ್ಣ, ಶಂಕುಕರ್ಣರಾಗಿ, ಆಮೇಲೆ ಬಾಹ್ಲೀಕ ರಾಜರಾಗಿ, ಪ್ರಹ್ಲಾದ ರಾಜರಾಗಿ, ವ್ಯಾಸರಾಜರಾಗಿ, ರಾಘವೇಂದ್ರ ಸ್ವಾಮಿಗಳಾಗಿ ಒಂದು ಪ್ರತಿಯೊಂದು ಅವತಾರದೊಳಗೆ ಭಗವಂತನಲ್ಲಿ ಅವಿಚ್ಛಿನ್ನ ಭಕ್ತಿಯನ್ನು ಮಾಡಿ ಭಗವಂತನನ್ನು ಒಲಿಸಿಕೊಂಡಿರ್ತಕ್ಕಂಥ ಮಹಾನುಭಾವರು ಗುರುಗಳು. ಅದಕ್ಕಿಷ್ಟೆಲ್ಲ ಜನ್ಮದೊಳಗೂ ನೀವು ಭಗವಂತನನ್ನು ಒಲಿಸಿಕೊಂಡಿದ್ದು ಅದಕ್ಕೆ ನಿಮ್ಗೆ ಸಾಕಾಗ್ಲಿಲ್ಲೇನು, ಮತ್ತೆ ಬೃಂದಾವನದೊಳಗೆ ಯಾಕೆ ನೆಲೆ ಹೋಗಿ ನೆಲೆ ನಿಂತೀರಿ ಅಂತಿಕೊಂಡು ಕೇಳ್ತಾರೆ. ಆಮೇಲೆ ಏಕಾಂತ ಬಯಸಿದೆಯಾ ಶ್ರೀ ರಾಘವೇಂದ್ರ, ಇಷ್ಟು ಜನ್ಮದೊಳಗೆ ನೀ ಎಲ್ಲ ಭಗವಂತನೊಳಗೆ ಭಕ್ತಿಯನ್ನು ಮಾಡಿ, ಏಕಾಂತ ಭಕ್ತಿಯನ್ನು ಮಾಡಿ, ಅವಿಚ್ಛಿನ್ನ ಭಕ್ತಿಯನ್ನು ಮಾಡಿ ಸಾಕಾಗ್ಲಾರ್ದನೆ ಮತ್ತೆ ಬೃಂದಾವನದೊಳಗೆ ಏಕಾಂತ ಭಕ್ತಿ ಮಾಡ್ಬೇಕಂತಿಕೊಂಡು ಬೃಂದಾವನದೊಳಗೆ ನೆಲೆಸಿರೇನು ಅಂತಿಕೊಂಡು ಪ್ರಶ್ನೆಯನ್ನು ಮಾಡ್ತಾರೆ ಗುರುಗಳಿಗೆ. ಮೊದಲೇ ನುಡಿ ಒಳಗೆ ಪ್ರಹ್ಲಾದ ರಾಜರ ವರ್ಣನೆಯನ್ನು ಮಾಡ್ತಾ ಹೇಳ್ತಾರೆ. ಹಿಂದೆ ನಿನಗಾಗಿ ನರ ಹರಿಕಂಬದಿ ಬಂದ, ಮುಂದೆ ನಂದನ ಕಂದ ನಿನ್ನೆದುರು ಕುಣಿದ, ಒಂದು ಕ್ಷಣ ನಿನ್ನೆ ಬಿಟ್ಟಿರದ ಹರಿನೆಲೆಯೂತಿರೆ, ಇನ್ನಾರ ಒಲಿಸಲೆಂದು ತಪಗೈಯುತ್ತಿರುವೆ. ಪ್ರಹ್ಲಾದರಾಜರಾಗ ಚಿಕ್ಕ ಬಾಲಕನಾಗಿ ಭಗವಂತನೊಳಗ ನವವಿಧ ಭಕ್ತಿಯನ್ನು ನಮಗೆ ತೋರಿಸಿಕೊಟ್ಟಿರ್ತಕ್ಕಂಥ ಮಹಾನುಭಾವರು ಪ್ರಹ್ಲಾದರಾಜರು. ಅಷ್ಟೊಂದು ನವವಿಧವಾದ ಭಕ್ತಿಯನ್ನು ಭಗವಂತನಲ್ಲಿ ಮಾಡಿ ಕೊನೆಗೆ ಭಗವಂತನೇ ಸಾಕ್ಷಾತ್ತಾಗಿ ನರಸಿಂಹ ರೂಪದಿಂದ ಕಂಬದೊಳಗ ಆ ಪುಟ್ಟ ಬಾಲಕನಿಗಾಗಿ ಪ್ರತ್ಯಕ್ಷನಾಗಿ ಒಡಮೂಡಿ ಒಡಮೂಡಿರ್ತಾನ. ಅದಕ್ಕೆ ಅಷ್ಟು ಭಕ್ತಿ ಮಾಡಿದ್ದು ನಿಮ್ಗೆ ಸಾಕಾಗ್ಲಿಲ್ಲೇನು, ಆಮೇಲೆ ಭಗವಂತನ ನಿಮ್ಮೆದುರು ಕುಣಿದ ಅಂತ ಹೇಳ್ತಾರೆ. ವ್ಯಾಸರಾಯರಾದಾಗ ಸ್ವತಃ ಭಗವಂತನೇನದ ಕೃಷ್ಣಾಗಿ ಅವ್ರ ಮುಂದೆ ಕುಣಿತಾನಂತ ಹಾಡ ಹಾಡ್ಲಿಕ್ಕತ್ರ ವ್ಯಾಸರಾಯರಾದಾಗ. ಅದಕ್ಕೆ ನಿನ್ನೆದುರು ಕುಣಿದ ಒಂದು ಕ್ಷಣ ನಿನ್ನ ಬಿಟ್ಟಿರದೆ ಹರಿನಲಿಯುತ್ತಿರೆ, ಭಗವಂತನ ನಿನ್ನ ಬಿಟ್ಟು ಒಂದು ಕ್ಷಣ ಇರ್ಲಿಕ್ಕೆ ತಯಾರಿಲ್ಲ. ನಿನ್ನಂಥ ಭಕ್ತರ ಸಂಘದೊಳಗೆ ಭಗವಂತ ಯಾವಾಗಲೂ ಇರ್ತಾನ. ಅದಕ್ಕೆ ಇನ್ನಾರ ಒಲಿಸಲೆಂದು ತಪಗೈಯುತ್ತಿರುವೆ, ಮತ್ತಾರು ನಿನ್ನ ಒಲಸು ಸಂಬಂಧ ನೀ ಮತ್ತೆ ಬೃಂದಾವನದೊಳಗೆ ಹೋಗಿ ತಪವನ್ನ ಮಾಡ್ತಾ ಇದ್ದೀ ಅಂತಿಕೊಂಡು ಗುರುಗಳಿಗೆ ಪ್ರಶ್ನೆಯನ್ನ ಮಾಡ್ತಾರ.
ಆಮೇಲೆ ಮುಂದೆ ಎರಡನೇ ನುಡಿ ಒಳಗೆ ಕೇಳ್ತಾರ, ಇಷ್ಟವಿಲ್ಲದ ರಾಜ್ಯ ವಾಳಿ ಬಹು ವರ್ಷಗಳ ಶಿಷ್ಟ ನೀ ಬಹು ಬಳಲಿ ಆಯಾಸಗೊಂಡಯ ದುಷ್ಟವಾದಿಗಳ ವಾಗ್ಯುದ್ಧದಲ್ಲಿ ಜಯಿಸುತ್ತಲಿ ಶ್ರೇಷ್ಠ ಗ್ರಂಥವ ಬರೆದು ಬರೆದು ಸಾಕಾಯ್ತೆ ಅಂತಿಕೊಂಡು ಕೇಳ್ತಾರ. ವ್ಯಾಸರಾಯರಾದಾಗ ಕೃಷ್ಣದೇವರಾಯನ ವಿಜಯನಗರ ಸಾಮ್ರಾಜ್ಯದ ಒಂದು ಕುಲ ಗುರುಗಳಾಗಿ ಪ್ರ ವಿಜಯನಗರ ಸಾಮ್ರಾಜ್ಯದ ಒಡೆಯನಾಗಿರ್ತಕ್ಕಂಥ ಶ್ರೀ ಕೃಷ್ಣದೇವರಾಯನ ಕುಹಯೋಗವನ್ನು ಕಳೆದು ಸಿಂಹಾಸನದ ಒಳಗ ಸ್ವಲ್ಪ ಕ್ಷಣ ನಿಂತು ಕೃಷ್ಣದೇವರಾಯನ ಕುಹಯೋಗವನ್ನು ಕಳೀತಾರ. ಅವರ ಕುಲ ಗುರುಗಳಾಗಿ ಆ ಸಾಮ್ರಾಜ್ಯದ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕೂಡ ರಾಜನಿಗೆ ಮಾರ್ಗದರ್ಶಕರಾಗಿ ಅಲ್ಲಿ ವ್ಯಾಸರಾಯರು ಒಂದು ದೊಡ್ಡ ಮಹತ್ ಕಾರ್ಯವನ್ನ ಮಾಡ್ತಾರ. ಅದಕ್ಕೆ ಆ ಒಂದು ರಾಜ್ಯವನ್ನ ಆಳಿ ನಿನಗ ಬೇಸರ ಆಯ್ತೇನು ಅಂತಿಕೊಂಡು ಕೇಳ್ತಾರ. ಅಷ್ಟೇ ಅಲ್ಲದೆ ಅನೇಕ ವ್ಯಾಸರಾಯರಾದಾಗ ಅನೇಕ ವಾದಿಗಳನ್ನ ತಮ್ಮ ವಾಗ್ ತಮ್ಮ ವಾಕ್ಚಾತುರ್ಯದಿಂದ, ತಮ್ಮ ಒಂದು ಜ್ಞಾನ ತತ್ವಜ್ಞಾನದಿಂದ ಎಲ್ಲ ವಾದಿಗಳನ್ನ ಕೂಡ ಅವರು ಸೋಲಿಸ್ತಾರ. ಅಷ್ಟೇ ಅಲ್ಲದೆ ನ್ಯಾಯಾಮೃತ, ಚಂದ್ರಿಕಾ ಹೀಗೆ ಹಲವಾರು ಗ್ರಂಥಗಳನ್ನು ಬರೆದು ಆ ಎಲ್ಲ ಗ್ರಂಥಗಳನ್ನು ಬರೆದು ಬರೆದು ನಿನಗೆ ಸಾಕಾಯ್ತೆ ಅಂತಿಕೊಂಡು ಪ್ರಶ್ನೆಯನ್ನು ಮಾಡ್ತಾರೆ. ಸಾಕಾಗಿ ಮತ್ತು ಬೃಂದಾವನದೊಳಗೆ ನೆಲೆಸಿರೇನು ಅಂತಿಕೊಂಡಿಲೆ ಗುರುಗಳಿಗೆ ಪ್ರಶ್ನೆಯನ್ನು ಮಾಡ್ತಾರೆ. ಕೊನೆ ನುಡಿಯೊಳಗೆ ಹೇಳ್ತಾರ, ಪರಿಪರಿ ಅಭೀಷ್ಟಗಳ ನೀಡೆಂದು ಜನ ಕಾಡೆ ವರವಿತ್ತು ಸಾಕಾಯ್ತೆ ಕಮಲೇಶ ದಾಸ, ಧರೆಗೆ ಮರೆಯಾಗಿ ವೃಂದಾವನವ ಸೇರಿದೊಡೆ ಚರಣದಾಸರು ನಿಮ್ಮ ಬಿಡುವರೇನು ಅಂತಿಕೊಂಡು ಹೇಳ್ತಾರೆ. ರಾಘವೇಂದ್ರ ಸ್ವಾಮಿಗಳಾಗಿದ್ದಾಗ ನಾವು ಕೇಳ್ತೀವಿ, ಯಾರು ಏನೇ ಬಂದು ಕೇಳಿದ್ರು ಕೂಡ ಅದನ್ನು ಅತ್ಯಂತ ಕರುಣಾದೃಷ್ಟಿಯಿಂದ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥ ಒಂದು ಶಕ್ತಿ, ಒಂದು ಸಾಮರ್ಥ್ಯ ರಾಘವೇಂದ್ರ ಸ್ವಾಮಿಗಳದ್ದು. ಯಾಕಂದ್ರೆ ಅವರು ಒಬ್ರು ಅವತಾರ ಮಾಡಿದ್ದೇನೆ ಒಂದು ಎಲ್ಲ ಲೋಕ ಕಲ್ಯಾಣಕ್ಕಾಗಿ ರಾಘವೇಂದ್ರ ಸ್ವಾಮಿಗಳಾಗಿ. ಪ್ರಹ್ಲಾದರಾಜರಾಗಿದ್ದಾಗ ನರಸಿಂಹದೇವರು ಸ್ವತಃ ಬಂದು ನೀನು ಮೋಕ್ಷವನ್ನು ಕೊಡ್ತೀನಿ ಬಾ ಅಂದಾಗ, ಬೇಡ, ನನ್ನಂಥ ಎಷ್ಟೋ ಎಷ್ಟೋ ಜನ ಭೂಮಿ ಮೇಲೆ ಅನೇಕ ಒಂದು ಕಷ್ಟಪಟ್ಟು ಬಳಲಿಕತ್ತಾರ, ಅದಕ್ಕೆ ನಾ ನಾ ಎಲ್ಲರ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಎಲ್ಲರಿಗೂ ಒಂದು ಒಳ್ಳೆ ದಾರಿಯನ್ನು ತೋರಿಸಿ ಎಲ್ಲರ ಜೊತೆನೇ ನಾ ಮೋಕ್ಷಕ್ಕೆ ಬರ್ತೀನಿ ಅಂತಿಕೊಂಡು ನಮಗೋಸ್ಕರ ಒಂದು ಅವರು ತಮ್ಮ ಮೋಕ್ಷವನ್ನು ತ್ಯಾಗ ಮಾಡಿ ಈ ಭೂಮಿ ಮೇಲೆ ಮತ್ತೆ ಅವತಾರವನ್ನು ಮಾಡಿ ಬಂದಾರ ರಾಘವೇಂದ್ರ ಸ್ವಾಮಿಗಳಾಗಿ. ಅದಕ್ಕಿಷ್ಟೆಲ್ಲ ಅಭೀಷ್ಟಗಳನ್ನು ಭಕ್ತರು ಒಂದಾಗೋಣ ಒಂದು ಕೇಳ್ತಾರ, ಅನೇಕ ಅನೇಕ ಸಮಸ್ಯೆಗಳಿಂದ ತೊಳಲಾಡ್ತಿರ್ತಾರ ಜನರು. ಎಲ್ಲರ ಅಭೀಷ್ಟಗಳನ್ನು ಗುರು ರಾಘವೇಂದ್ರ ಸ್ವಾಮಿಗಳು ಎಲ್ಲರ ಅಭಿಷ್ಟಗಳನ್ನು ಈಡೇರಿಸ್ತಕ್ಕಂಥವ್ರು. ಅದಕ್ಕೆಲ್ಲರ ಒಂದು ಅಭಿಷ್ಟಗಳನ್ನು ಈಡೇರಿಸಿ ನಿನಗೆ ಸಾಕಾಯ್ತೇನು ಅಂತಿಕೊಂಡು ಕೇಳ್ತಾರ. ಅಷ್ಟೇ ಅಲ್ಲದೆ ಕೊನೆ ಕೇಳ್ತಾರ, ನೀ ಇಷ್ಟೆಲ್ಲ ಮಾಡಿದ್ರು ಕೂಡ ನೀ ಮತ್ತೆಲ್ಲರೂ ಮರೆಯಾಗಿ ಬೃಂದಾವನದೊಳಗಿದ್ರ ಬಿಡ್ತಾರೆ ಅಂತಿಕೊಂಡೆ ನೀನು, ಇಲ್ಲ, ಬೃಂದಾವನ ಸೇರಿದ್ರು ಕೂಡ ಯಾರೂ ನಿನ್ನ ಬೇಕು ಅನ್ನೋದನ್ನು ನಿಲ್ಲಿಸುವುದಿಲ್ಲ. ಯಾಕೆ ನಾವು ಕೇಳ್ತೀವಿ, ಈಗ ಬೃಂದಾವನ ಸೇರಿ ಮುನ್ನೂರ ಐವತ್ತ್ಮೂರು ವರ್ಷಗಳಾಯಿತು, ಇಷ್ಟಾದರೂ ಕೂಡ ಅವರು ಬೃಂದಾವನದೊಳಗೆ ಇದ್ದುಕೊಂಡೇ ಎಲ್ಲರ ಒಂದು ಜನರ ಅಭಿಷ್ಟಗಳನ್ನು ಅವರು ಈಡೇರಿಸ್ತಿದ್ದಾರೆ. ಇಲ್ಲಿ ಇಷ್ಟಾರ್ಥಗಳನ್ನು ಕೊಡುವುದಲ್ಲದೆ ಎಲ್ಲರ ಅನಿಷ್ಟಗಳನ್ನು ಪರಿಹಾರ ಮಾಡಿ, ಅನೇಕ ಕಷ್ಟಗಳನ್ನು ಪರಿಹಾರ ಮಾಡಿ. ಯಾಕಂದ್ರೆ ರಾಯರಿಂದ ಅನುಗ್ರಹಿತರಾಗದೇ ಇದ್ದವರು ಈ ಜಗತ್ತಿನೊಳಗೆ ಯಾರು ಇಲ್ಲ ಅಂತಲೇ ಹೇಳ್ಬೋದು. ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಕೂಡ ಒಂದು ಏನದ ಗುರುರಾಯರಿಂದ ಅನುಗ್ರಹಿತರಾದವರೇ ಇರ್ತಾರೆ. ಎಲ್ಲರೂ ಕೂಡ ಗುರುಗಳಿಂದ ಅನೇಕ ಅನುಭವಗಳನ್ನು, ಪವಾಡಗಳನ್ನು ತಮ್ಮ ಜೀವನದೊಳಗೆ ಪ್ರತಿಯೊಬ್ಬರೂ ಕೂಡ ಕಂಡೇ ಇದ್ದಾರೆ ಅನ್ಲಿಕ್ಕೆ ಇದಕ್ಕೆ ಎರಡೇ ಮಾತಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಕೂಡ ಗುರುಗಳಿಂದ ಅನುಗ್ರಹಿತರಾದವರೇ. ನಾವು ಇಷ್ಟು ಜೀವನದೊಳಗೆ ಇಷ್ಟು ಇದ್ದೀವಿ, ನಮಗೆ ಒಂದೆರಡು ತುತ್ತು ಊಟ ಮಾಡ್ತೀವಿ, ನಾವು ಇಷ್ಟು ಕೂಡ ನಮ್ಮ ಜೀವನದೊಳಗೆ ನಾವು ಆರಾಮ ಇದ್ದೀವಿ ಅಂತಂದ್ರೆ ಇದಕ್ಕೆ ಕಾರಣನೇ ಒಂದು ನಮ್ಮ ನಮ್ಮ ಈ ಭೂಮಿ ಮೇಲೆ ಗುರು ರಾಘವೇಂದ್ರ ಸ್ವಾಮಿಗಳಂಥ ಮಹಾನುಭಾವರು ಅವತರಿಸಿ ಬಂದು ಅವರ ಒಂದು ಪುಣ್ಯದ ಫಲ, ಅವರ ಒಂದು ತಪಸ್ಸಿನ ಫಲ ನಾವೆಲ್ಲರೂ ಕೂಡ ಇವತ್ತು ಅನುಭವಿಸ್ತಾ ಇದ್ದೀವಿ. ನಾವೆಲ್ಲರೂ ಅನೇ ನಾವು ಮಾಡಿರೋ ಪಾಪಗಳನ್ನು ನೋಡಿದರೆ ಎಷ್ಟೋ ನಮ್ಗೆ ನಾವು ಕಷ್ಟಗಳನ್ನು ಅನುಭವಿಸ್ಬೇಕಾಗಿತ್ತು. ಅದಂಥ ಗುರುಗಳ ಒಂದು ಕಾರುಣ್ಯದಿಂದ ನಾವೆಲ್ಲರೂ ಕೂಡ ಏನದ ಇವತ್ತು ನಾವೆಷ್ಟು ನೆಮ್ಮದಿಯಿಂದ ಜೀವನ ಮಾಡ್ತೀವಿ. ಇದಕ್ಕೆಲ್ಲವರ ಒಂದು ಗುರುಗಳ ಕಾರುಣ್ಯ. ಅದಕ್ಕೆ ಒಂದು ಈ ಒಂದು ಪದ್ಯವನ್ನು ಗುರುಗಳ ಚರಣಾರವಿಂದಕ್ಕೆ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೇ, ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೇ, ಶ್ರೀಕಾಂತನೊಲಿಸಿದುದು ಸಾಕಾಗಲಿಲ್ಲೆಂದು ಏಕಾಂತ ಬಯಸಿದೆಯ ಶ್ರೀ ರಾಘವೇಂದ್ರ, ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೇ. ಹಿಂದೆ ನಿನಗಾಗಿ ನರಹರಿಯು ಕಂಬದಿ ಬಂದ, ಮುಂದೆ ನಂದನ ಕಂದ ನಿನ್ನೆದುರು ಕುಣಿದ. ಹಿಂದೆ ನಿನಗಾಗಿ ನರಹರಿ ಕಂಬದಿ ಬಂದ, ಮುಂದೆ ನಂದನ ಕಂದ ನಿನ್ನೆದುರು ಕುಣಿದ. ಒಂದು ಕ್ಷಣ ನಿನ್ನ ಬಿಟ್ಟಿರದೆ ಹರಿನಲಿಯುತ್ತಿರೆ, ಒಂದು ಕ್ಷಣ ನಿನ್ನ ಬಿಟ್ಟಿರದೆ ಹರಿನಲಿಯುತ್ತಿರೆ, ಇನ್ನಾರವಲಿಸಲೆಂದು ತಪಗೈಯುತ್ತಿರುವೆ. ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೇ? ಇಷ್ಟವಿಲ್ಲದ ರಾಜವಾಡಿ ಬಹು ವರುಷಗಳ ಶಿಷ್ಟನೀ ಬಹು ಬಳಲಿ ಆಯಾಸಗೊಂಡೆಯ. ಇಷ್ಟವಿಲ್ಲದ ರಾಜವಾಳಿ ಬಹು ವರುಷಗಳ ಶಿಷ್ಟನೀ ಬಹು ಬಳಲಿ ಆಯಾಸಗೊಂಡೆಯ. ದುಷ್ಟವಾದಿಗಳ ವಾಗ್ಯುದ್ಧದಲ್ಲಿ ಜಯಿಸುತ್ತೀರೆ, ದುಷ್ಟವಾದಿಗಳ ವಾಗ್ಯುದ್ಧದಲ್ಲಿ ಜಯಿಸುತ್ತೀರೆ. ಶ್ರೇಷ್ಠ ಗ್ರಂಥವ ಬರೆದು ಬರೆದು ಸಾಕಾಯ್ತೆ. ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೇ? ಪರಿಪರಿಯ ಭೀಷ್ಟೆಗಳ ನೀಡೆಂದು ಜನ ಕಾಡೆ ವರವಿತ್ತು ಸಾಕಾಯ್ತೆ ಕಮಲೇಶ ದಾಸ. ಪರಿಪರಿಯ ಭೀಷ್ಟೆಗಳ ನೀಡೆಂದು ಜನ ಕಾಡೆ ವರವಿತ್ತು ಸಾಕಾಯ್ತೆ ಕಮಲೇಶ ದಾಸ. ಧರೆಗೆ ಮರೆಯಾಗಿ ಬೃಂದಾವನವ ಸೇರಿದೊಡೆ, ಧರೆಗೆ ಮರೆಯಾಗಿ ಬೃಂದಾವನವ ಸೇರಿದೊಡೆ. ಚರಣ ಸೇವಕರು ನಿನ್ನ ಬಿಡುವರೇನೋ? ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೇ? ಶ್ರೀಕಾಂತನೊಲಿಸಿದುದು ಸಾಕಾಗಲಿಲ್ಲೆಂದು ಏಕಾಂತ ಬಯಸಿದೆಯ ಶ್ರೀರಾಘವೇಂದ್ರ. ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೇ? ಏಕೆ ಬೃಂದಾವನದಿ, ಏಕೆ ಬೃಂದಾವನದಿ, ಏಕೆ ಬೃಂದಾವನದಿ ನೆಲೆಸಿರುವೆ ಗುರುವೇ? ಧನ್ಯವಾದಗಳು.